ಸಾಕಾದಾಗ ಬಂತು.
ದುರ್ಗಾ ಮೇಡಮ್, ಕೇರ್ ಟೇಕರಾಗಿ ಬಂದವರು ಈಗ ಮನೆ ಸೊಸೆಯಾಗಿದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸೀರೆಗಳ ಖರ್ಚು ಜಾಸ್ತಿ ಆಗಿದೆ.
ಕಾಸ್ಟ್ಯೂಮ್ ಎಲ್ಲ ಜಾಸ್ತಿ ಆಗಿದೆ. ಓ.
ಈಗ ಕ್ಯಾಮ್ರಾ ಫೋಕಸ್ ಪಿಲ್ಲರ್ ಆಗಿ ಬಂದವರು ಯೂಟ್ಯೂಬರ್ ಆಗಿದ್ದಾರೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಏನೋ ಹೊಟ್ಟೆಪಾಡು ಮಾಡ್ಬೇಕಲ್ವೇನ್ರಿ, ಒಂದೇ ನಂಬ್ಕೊಂಡಿರಾಗೈತು.
ಈ ಮನೆಗೆ ಸೊಸೆ ಕಾಲಿಕ್ಕಿದ್ದೆ.
ಏ ಹೌದು.
ಮನೆಗೆ ಸೊಸೆ ಕಾಲಿಕ್ಕಿದ್ದೆ ಇವತ್ತೇ.
ಮನೇಲಿ ಜಾಗನೇ ಇಲ್ಲ.
ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಏನ್ ಶಾಸ್ತ್ರ ಆಗಿದೆ ಅಂತ?
ಅಂದ್ರೆ ನೀನು ಏನು ಶಾಸ್ತ್ರ ಈ ಸೀರೆ ಉಟ್ಕೊಂಡೆ ನಿನ್ನ ಮದುವೆ ಸೀರೆ?
ಅಲ್ಲ ಸರ್, ಅವ್ರು ಅಲ್ಲ, ಸಪ್ತಪದಿ ಮಾಡಿದ್ರೆ ತಾನೇ ಅದನ್ನ ಕಾಲ್ ಉಂಗುರ ಹಾಕಿ
ಏನು ಸೀರೆ ರೆಡಿ ಆದ ನೀನು?
ನಿಂದು ಮಾಡ್ತೀನಿ ಬಾ.
ಈಗೇನು ಮಾಡ್ತೀಯ ಹೇಳ್ದ ಮೇಲೆ?
ಇಟ್ಕೊಂಡು ಇಟ್ಕೊಂಡು ಹೋಗ್ತಾರಲ್ವಾ?
ಏಯ್ ಹಂಗ್ಬಿಟ್ಟು ನೋಡು, ಮನೆ ಖಾಲಿ ಇದೆ, ಟೆನ್ಷನ್ನು. ಹೆಂಗೆ ಹೊರಗಡೆ ಹೋಗೋದ, ಏನು ಏನೋ ಶಾಸ್ತ್ರ ಮಾಡ್ತಾರ, ಏನು ಕತೆ ಗೊತ್ತಿಲ್ಲ.
ಸಾಕು.
ಸಂಡಿ ರಾಡಿ ಕಡೆ ತಿರ್ಸ್ಕೊಳ್ಳಿಲ್ಲ, ಆ ಕಡೆ ತಿರ್ಸ್ಕೊ.
ಬ್ಯಾಟ್ರಿ.
ದಯವಿಟ್ಟು ನನ್ನ ನಂಬಿ. ಮಂಟಪದಲ್ಲಿ ಏನಾಯ್ತು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಹೇಗೆ ಮಂಟಪಕ್ಕೆ ಬಂದೆ, ಹಸೆಮಣೆ ಮೇಲೆ ನಾನು ಹೇಗೆ ಕೂತೆ, ನೀನ್ ಕಟ್ಟೋದು ತಾಳಿ ಈ ತಾಳಿ.
ಏಯ್, ಮತ್ತೆ ಶುರು ಮಾಡ್ಕೊಂಡೇನೆ. ನೀನ್ ಇದನ್ನೇ ಹೇಳ್ತೀಯ ಅಂತ ನಾನು ಆಗ್ಲೇ ಹೇಳಿಲ್ವಾ? ಈ ತಾಳಿ ಪ್ರಸಾದ ಥರ ಮೇಲಿಂದ ಪವಾಡವಾಗಿ ಬಂದು ನಿನ್ ಕತ್ತಲ್ ಬಿತ್ತು ತಾನೇ? ಏಯ್.
ಇಲ್ಲ, ಕೇಳಲ್ಲ. ನೀನು ಹೇಳ್ಬೇಡ. You are a liar. ನೀನು ಸುಳ್ಳು ಹೇಳ್ತೀಯ. ಅಮ್ಮ ಮಾತ್ರ ನಂಗಮ್ಮ. ನಂಗೆ ನೀನಂದ್ರೆ ಇಷ್ಟ ಇಲ್ಲ. I hate you.
ಅದು ಆಫ್. ಓಕೆ, ಈ ಸೈಡ್ ಜೂಮರ್ ಆಫ್.
ನೀವು ಅಲ್ಲಲ್ಲೇ ಇರಬೇಕು.
ಹಾಂ.
ಮುಂದೆ ಬನ್ನಿ, ಮುಂದೆ ಮುಂದೆ ಮುಂದೆ. ಹಾಂ, ಇದು
ಮೈಡಸ್ ಹೋಗ್ತಾ ಇದೆ, ಮೈಡಸ್ ಹೋಗ್ತಾ ಇದೆ.
ಅಲ್ಲಿ ಹೋಗಿ ಬ್ಯಾಕ್ ಹಂಗೆ.
ಯಾಕೆ ಯಾಕೆ ಹೀಗೆಲ್ಲ ಆಯ್ತು? ಇದ್ಯಾವುದು ನನಗೆ ಬೇಕಿರ್ಲಿಲ್ಲ, ಬೇಕಿರ್ಲಿಲ್ಲ. ನಾನು ಈ ಮನೇಲಿ ಇದ್ದಿದ್ದೇನೆ ಪುಟ್ಟ ಮೇಡಮ್ಗೋಸ್ಕರ. ಇವತ್ತು ಅವಳೇ ನನ್ನ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡು.